ತೂನಾಗ ಯಬಾ ಒಂಜಿ ಇದಾದ ಡಾಟರ್ ಮದರ್ ಜಾದ ಕನೆಕ್ಷನ್ ಇದ್ದಿ ಅಂಚ ಪೂರ ಎನ್ನುವೆರ್. ಮಸ್ತ್ ಜನ ಕಮೆಂಟ್ ಮಲ್ತಿತ್ತೆರ್. ಸೊ ಅಂಚ ಕ್ಲಾರಿಟಿಗ್ ಬೋಡಾತ್ ಏನ ಅಮ್ಮಡ ಅವು ಪೂರ ಇಂಕುಲ್ನ ಕ್ವಶನ್ ಉಂಡತೆ, ಅವು ಕೇಣ್ಣ. ಮತ್ತೆ ಏಕೆ ಮಾತಾಡುದಿಲ್ಲ?
ನಾನು ನಾನು ಇರೋದು ಹಾಗೆ, ಎಷ್ಟು ಬೇಕಷ್ಟೇ ಮಾತಾಡೋದು, ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ.
ಹಾ.
ವರಮಹಾಲಕ್ಷ್ಮಿ ಪೂಜೆ ಯಾಕೆ ಮಾಡ್ತಾರೆ ಅಂದರೆ ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ, ಸುಖ, ಶಾಂತಿ ಸಿಗಲಿ ಎಂದು ಮಾಡ್ತಾರೆ.
ಹಾ. ಹಾ. ಹರೇ ರಾಮ.
ಹರೇ ಕೃಷ್ಣ.
ಫ್ರೆಂಡ್ಸ್, ನಮ್ಮ ಓಲುಲ್ಲ ಗೊತ್ತುಂಡೆ? ಓಲುಲ್ಲ?
ನಮ್ಮ ತಮಿಳ್ನಾಡು.
ತಮಿಳ್ನಾಡುಡ?
ಕೇರಳ ಕುಂಬ್ಳೆ, ಭಾಸ್ಕರ್ ನಗರ.
ಆ ಕುಂಬ್ಳೆಡುಲ್ಲ ಎಂಕುಲು. ಏನ ಅಮ್ಮನ ಇಲ್ಲಗ್ ಕೋಡೆ ಈವ್ನಿಂಗ್ ಬರ್ತಿತ್ತ ಬೈದ. ಸೊ ನಮ್ಮ ಇತ್ತ ಇತ್ತೆ ಒಂಜಿ ಕಡೆಗ್ ಪಿದಾಡ್ದ. ಒಡೆಗ್ ಪಂಡ ಇನಿ ಒಂಜಿ ಸ್ಪೆಷಲ್ ಡೇ ಅತ್ತೆ. ಓಡೆ ವಾಡೆ ವಾಡೆ ಓಡೆ
ಹ್ಮ್. ಹಾ, ಓಡೆ.
ಹಾ, ಓಡೆ ಇನಿ ಇನಿ ಹಾ, ಇನಿ ವರಮಹಾಲಕ್ಷ್ಮಿ ವ್ರತ ಉಂಡು.
ಮಹಾಲಕ್ಷ್ಮಿ ಪೂಜೆ.
ವರಮಹಾಲಕ್ಷ್ಮಿ ಪೂಜೆ ಮಲ್ಪೆರು ಪೂರ ಕುಲ್ಲ ಇಲ್ಲಡ್ ಇಜಂಡ ದೇವಸ್ಥಾನಡ್ ಪೂಜೆ ಮಲ್ಪುವೆರ್. ವರಮಹಾಲಕ್ಷ್ಮಿ ಪೂಜೆ ಇನಿ ದೇವಿನ ಪೂಜೆ ಮಲ್ಪರೆ ಉಂಡು. ಸೊ ನಮ್ಮ ಇಲ್ಲಡ್ ಕಿನ್ಯ ಪೂಜೆ ಆಂಡ್, ಬೊಲ್ಚರೆ ಆಂಡ್. ಇನಿ ಇತ್ತೆ ಎಂಕುಲು ದೇವಸ್ಥಾನಗ್ ಪಿದಾಡ್ದ. ಸೊ ಇನಿ ಆಕ್ಚುಲಿ ಇನಿ ವರಮಹಾಲಕ್ಷ್ಮಿ ಪೂಜೆ ಪಂಡ ಜಾಯೆಗ್ ಮಲ್ಪುವೆರು. ಇನಿತ ದಿನತ ವಿಶೇಷತೆ ಎಂಚ ದಾದ ವಿ ವಿಶೇಷತೆ ಪಂಟ್ ಎನ್ನ ಅಮ್ಮಡ ಕೇನುಗ ಬಲೆ. ಅಮ್ಮ,
ಓ.
ಒಂದು ಕ್ವಶನ್.
ಹ್ಞೂ.
ಇವತ್ತು ವರಮಹಾಲಕ್ಷ್ಮಿ ಪೂಜೆ ಯಾಕೆ ಮಾಡ್ತಾರೆ?
ಇವತ್ತು ವರಮಹಾಲಕ್ಷ್ಮಿ ಪೂಜೆ ಯಾಕೆ ಮಾಡ್ತಾರೆ ಅಂದರೆ ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ, ಸುಖ, ಶಾಂತಿ ಸಿಗಲಿ ಎಂದು ಮಾಡ್ತಾರೆ.
ಹಾಂ. ಹಾಂ. ಹೌದಾ?
ಹಾಂ, ಹಾಗೆ ಗಂಡ ಮಕ್ಕಳು ಎಲ್ಲರೂ ನೆಮ್ಮದಿಯಾಗಿರಲಿ, ಸುಖ ಸಂತೋಷವಾಗಿರಲಿ ಅಂತೇಳಿ ಮಾ ಪೂಜೆ ಮಾಡ್ತಾರೆ.
ಮತ್ತೆ? ಹಾಂ. ಹಾಂ, ಆಯುಷ್ಯ ಜಾಸ್ತಿ ಆಗಲಿಕ್ಕೆ.
ಆಯುಷ್ಯ ಜಾಸ್ತಿ ಆಗಲಿ ಅಂತೇಳಿ ಮಾಡ್ತಾರೆ.
ಹೌದಾ?
ಹಾಂ, ಅಷ್ಟೇ, ಮತ್ತೆಂತ ಇಲ್ಲ ಅದಕ್ಕೆ.
ಹಾಂ, ಗೊತ್ತಾಂಡತ್ತೆ. ಇನಿ ವರಮಹಾಲಕ್ಷ್ಮಿ ದಾಯೆಗ್ ಇನಿ ಮಲ್ಪುವೆರ್ ಪಂಡ ಒಂಜಾತ್ ಇಲ್ಲಡ್ ಕುಟುಂಬಡ್ ಶಾಂತಿ, ನೆಮ್ಮದಿ, ಸಮೃದ್ಧಿ, ಐಶ್ವರ್ಯ ಪೂರ ಹೆಚ್ಚಾವರೆ ಇನಿ ಪೂಜೆ ಮಲ್ಪುವೆರ್ ದೇವಿನ. ಅವುಲ ಶುಭ್ರ ಮನಸ್ಸುಡ್ ನಿಷ್ಠೆಯಿಂದ ಭಕ್ತಿಡ್ ಪೂಜೆ ಮಲ್ಪೊಡು.
ಬೊಕ್ಕ ಇಲ್ಲಡ್ ಗಂಡನ ಕಂಡನಿನ ಬೊಕ್ಕ ಮಕ್ಕಳ ಮಕ್ಕಳ ಮಕ್ಕಳಿಗೆ ಎಂತ ಹೇಳುದು? ಆ ಜೋಕುಲ್ನ ಇಲ್ಲಡ್ ಕಂಡನಿನ ಬೊಕ್ಕ ಜೋಕುಲ್ನ ಆಯುಷ್ಯ ಜಾಸ್ತಿ ಅವರೆಗ್ ಇನಿ ಪೂಜೆ ಮಲ್ತಂಡ ಬಾರಿ ಎಡ್ಡೆ ಅಂಚ ನಮ್ಮ ಪಂಡೇರು. ವಿನೀಶ್ ತೂಲೆ, ವಿನೀಶ್ನ ಅರ್ಧ ಮುಕ್ಕಾಲ್ ಗಂಟೆನು ಹೊರಟು ಕುತ್ಕೊಂಡು.
ಈ ಹೆಣ್ಣು ಮಕ್ ಒಂದು ಪೊಂಜೋಕ್ಲೆಗ್ ಪಿದಾಡರೆಗೆ ಮಸ್ತ್
ಗಟ್ಟಿ ಪನೋಡು ಕೇನ.
ಒಂದು ಪೊಂಜೋಕ್ಲೆಗ್ ಒಂದು ಪೊಂಜೋಕ್ಲೆಗ್ ರೆಡಿ ಅವರಿಗೆ ಮಸ್ತ್ ಪೊರ್ತು ಬೋಡು. ಏನ್ ತುಲೆ ಎರಡೆರಡು ಅಂಗಿ ಬಾರ್ದು.
ಶೀ, ನಿಂಕ್ ನಿಂಕ್ ದಾದೆ ಚಳಿನ?
ಅತ್ ಗೊಬ್ಬರಗಿಜ್ಜ.
ಓ, ಗೊಬ್ಬ- ಬೆತ್ತು ಬತ್ತತ್ತು ಗೊಬ್ಬರೆಗು. ಅವಳೆ ಡ್ರೆಸ್ ಪಿದ್ ಪಿದೈದ ಡ್ರೆಸ್ ದಕ್ಕತ್ ಪೋಪುನತ್ತು.
ನಮ್ಮ ಗ್ರೌಂಡದ ಸಾದಿದ ಬರ್ಪನಾತೆಗ್ ಬರ್ನಾಗ ಗ್ರೌಂಡದ ಸಾದಿದೆ ನಂಗಿ ಪುರ ಗೆತ್ತು ದಿಕ್ಕೆ ಕೊರ್ತೆ ನಿಂಕಲ್ ಕನತ ಬೋಲಿದ್ದಿಲ್ಲ.
ಆ ಹಾ ಹಾ ಹಾ. ಸೊ ಬಲೆ ಮೂಜಿ ಜನಲ ಪಿದಾಡ್ದ ಬಲೆ ಪೋಯಿ.
ಅನಿಷ್ಟ ನಿವಾರಣೆ, ಇಷ್ಟ ಪ್ರಾಪ್ತಿಯ ಬಗ್ಗೆ ನಮ್ಗೆ ತಿಳ್ಕೊಳ್ಬೇಕು. ಯಾಕೆಂತಂದ್ರೆ ನಾನೀಗ ಉಪನ್ಯಾಸ ಮಾಡುವುದು ಅಂತಂದ್ರೆ ಮಹಾಲಕ್ಷ್ಮಿ ಕುರಿತಾಗಿ ಹೇಳುವಾಗ ಸ್ವಲ್ಪ ನಮ್ಮ ಮನಸ್ಸಿಗೆ ತಿಳಿಲಿಕ್ಕೋಸ್ಕರ. ಯಾಕೆ ಪೂರ್ತಿ ಕೆಲಸ ಆಗಲಿಲ್ಲ. ನೀವು ನನ್ನ ಅನಿಷ್ಟ ನಿವೃತ್ತಿ ಮಾಡಿದ್ರಿ, ಆದರೆ ಇಷ್ಟ ಪ್ರಾಪ್ತಿ ಆಗಲಿಲ್ಲ. ಏನು ಕಳ್ಳ ನನ್ನ ಗಂಟು ಹೊತ್ಕೊಂಡು ಹೋಗಿದ್ದಾನೆ, ಆ ಗಂಟಲ್ಲಿ ನನ್ನ ಅಕ್ಕಿಕಾಯಿ ಉಂಟು, ದುಡ್ಡುಂಟು, ಅದು ನನಗೆ ನೀನು ತಂದು ಕೊಡ್ತೀಯೋ ನನ್ನ ಇಷ್ಟ ಪ್ರಾಪ್ತಿ ಆಗ್ತದೆ, ಪೂರ್ತಿ ಕೆಲಸ ನಿನಗೆ ಆಗುತ್ತದೆ ಅಂತ.
ಎಲ್ಲ ತಾಯಂದಿರಲ್ಲಿ ಮತ್ತು ಭಗಿನಿಯರಲ್ಲಿ ವಿನಂತಿ, ದೇವರ ಪ್ರಸಾದ ಕೊಡ್ತಾ
A few moments later.
ಎನ್ನ ಅಮ್ಮ ತೂಲೆ ಅಟ್ಟಿಲ್ ಮಲ್ಪರೆಗ್ ಮಂಜಲ್ದ ಎಲೆಗೆ ಕೊಯ್ಯೊಂತುಲ್ಲೆರ್. ಅಮ್ಮ ದಾದ ಮಲ್ಪುನಿ? ಆ್ಯಕ್ಚುಲಿ ಅಮ್ಮಗ ತುಳು ಆತು ಬರ್ಪುಜ್ಜಿ, ಗೊತ್ತಾಪುಂಡು ಅರ್ಥ ಆಪುಂಡು, ಬಟ್ ಪಾತೆರೆಗ್ ಬರ್ಪುಜ್ಜಿ ಎನ್ನ ಲೆಕ್ಕನೆ. ನಮ್ಮ ತೂಲೆ ಒಂದು ಪೂರ ಎಂಕಲ್ನ ಇಲ್ಲಡ ಆತಿನ ಅರಶಿನದ ಎಲೆ, ಮಂಜೊಲ್ದ ಎಲೆ ಏತ್ ಮಲ್ಲ ಆತ್ನ ಮಲ್ಲ ಆತುಂಡು.
ಎಂತ ಗೊತ್ತುಂಟಾ, ನಮ್ಮ ಶ್ರಾದ್ದದ ವಿಡಿಯೋದಲ್ಲಿ ಉಂಟಲ್ಲ, ಅಪ್ಪನ ಶ್ರಾದ್ದದ ವಿಡಿಯೋದಲ್ಲಿ ನಿಮಗೆ ತುಂಬ ಕಮೆಂಟ್ಸ್ ಬಂದಿತ್ತು.
ಹ್ಞೂ
ನಿಮಗೆ ನಿಮಗೆ ತುಂಬ ಕಮೆಂಟ್ಸ್ ಎಲ್ಲ ಬಂದಿತ್ತು. ಎಂತಂದರೆ, ಯಾಕೆ ನೀವು ಮಾತಾಡೋದಿಲ್ಲ, ಯಾಕೆ ನಗುದಿಲ್ಲ, ಆಮೇಲೆ ವಿಡಿಯೋದಲ್ಲಿ ಯಾಕೆ ವಿಡಿಯೋ ಮಾಡೋದು, ನಾನು ವಿಡಿಯೋ ಮಾಡೋದು ನಿಮಗೆ ಇಷ್ಟ ಇಲ್ವಾ ಅಂತೆಲ್ಲ ಕಮೆಂಟ್ಸ್ ಎಲ್ಲ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀವು ಜನರಿಗೆ ಉತ್ತರ ಕೊಡಬೇಕು.
ನಾನು ಬೇಕಾದರೆ
ಎಂತ ಎಂತ ಕೋಪ ಉಂಟಾ ನನ್ನ ಮೇಲೆ?
ಹೌದು, ನಿನ್ನ ಮೇಲೆ ಯಾಕೆ ಕೋಪ?
ನನ್ನ ಮೇಲೆ ನನ್ನ ಮೇಲೆ ಕೋಪ ಉಂಟಾ ಅಂತ?
ನಿನ್ನ ಮೇಲೆ ಎಂತ ಕೋಪ ನನಗೆ?
ಕೋಪ ಇಲ್ವಾ?
ಇಲ್ಲಪ್ಪ, ಹಾಗೇನು.
ಹಾಂ, ಮತ್ತೆ ಯಾಕೆ ಮಾತಾಡುದಿಲ್ಲ?
ನಾನು ನಾನು ಇರೋದು ಹಾಗೆ, ಎಷ್ಟು ಬೇಕಷ್ಟೇ ಮಾತಾಡೋದು ನಾನು, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ.
ಹಾ, ಅದೇ ಹೀಗೆ ಮಾತಾಡಿಸಿದ್ರೆ ಮಾತ್ರ ಮಾತಾಡುದು.
ಹಾಂ, ಅಷ್ಟೇ. ನಾನು
ಹಾ,
ನೆಗಾಡೋದಷ್ಟೇ, ಸುಮ್ಮ ಸುಮ್ಮನೆ ನೆಗಾಡೋದಿಲ್ಲ, ಬೇಕಾದಕ್ಕೆ ಮಾತ್ರ ನೆಗಾಡೋದು.
<laughs> ಸುಮ್ಮನೆ ಸುಮ್ಮನೆ ನಗಾಡಿದ್ರೆ ಮರ್ಲೆರು ಅಂತ ಹೇಳ್ತಾರೆ ನನ್ನ ತರ ಅಲ್ವಾ?
ಹೌದು. ಹ್ಞೂ
ನಾನು ಯಾವಾಗ್ಲೂ ಸ್ಮೈಲಿ ಫೇಸ್ ನನ್ನದು, ಯಾರು ಮಾತಾಡಿಸಿದ್ರು ಕೂಡ ಅಷ್ಟೇ ನಗಡಿಕೊಂಡ. ನನ್ನದು ಟ್ವೆಂಟಿ ಫೋರ್ ಅಲ್ಲ ಇಪ್ಪತ್ನಾಲ್ಕು, ಎಷ್ಟು ಬ ಹಲ್ಲಿರೋದು ಎಷ್ಟು? ಮೂವತ್ನಾಲ್ಕು ಅಲ್ಲ?
ಮೂವತ್ತ್ನಾಲ್ಕಲ್ಲು.
ಹಾಂ, ಮೂವತ್ನಾಲ್ಕು ಹಲ್ಲು ಕೂಡ ಬಿಟ್ಟುಕೊಂಡೇ ಇರ್ತೇನೆ ನಾನು. ಆದರೆ ನನ್ನಮ್ಮ ಫುಲ್ಲು ಅಪೋಸಿಟ್. ಹೇಗೆ ಅಂದರೆ ನಗು ಇಲ್ಲ, ಬಟ್ ಯಾರಾದರೂ ಮಾತಾಡಿಸಿದ್ರೆ ಮಾತ್ರ ಅಷ್ಟೇ.
ನೆಗಾಡುವಾಗ ನೆಗಾಡ್ತೀವಿ ಆಯ್ತಾ, ನಾವು ನೆಗಾಡೋದಿಲ್ಲ ಅಂತ ಹೇಳೋದಿಲ್ಲ, ಎಷ್ಟು ಬೇಕಷ್ಟೇ.
ಅದೇ ನಗಡುದಿಲ್ಲ ಅಂತಲ್ಲ, ಅಷ್ಟೇ. ಮತ್ತೆ ಅದೇ ಎಂತ ನಿಮಗೆ ಏನಾದರೂ ಬೇಜಾರೇನಾದರೂ ಉಂಟಾ ಯಾವುದಾದ್ರೂ ವಿಷಯದಲ್ಲಿ?
ನನಗೆ ವೀಡಿಯೋಕ್ಕೆಲ್ಲ ಇಷ್ಟ ಇಲ್ಲ ಸೇರಲಿಕ್ಕೆ, ಹಾಗೆ ನೀನು ಮಾಡಿದ್ರೆ ಮಾಡು, ನನಗೇನು ತೊಂದರೆ ಇಲ್ಲಪ್ಪ, ನನಗೆ ಯಾವುದ್ರಲ್ಲೂ ಇದಿಲ್ಲ.
ಹಾಂ, ಅದೇ ಅಂದರೆ ಅಮ್ಮ ಹೇಳುದು ನನಗೆ ಫುಲ್ ಸಪೋರ್ಟ್ ಇದ್ದಾರೆ ಅಲ್ವಾ?
ಹಾಂ, ಸಪೋರ್ಟ್ ಇದ್ದೀನಿ ನಾನು. ಹೌದೌದು, ನನಗೆ ವೀಡಿಯೋಕ್ಕೆಲ್ಲ ಬರಲಿಕ್ಕೆ ಇಷ್ಟ ಇಲ್ಲ.
ಸಪೋರ್ಟ್ ಇದ್ದೀರಲ್ಲ?
ಹಾಗೆ ಯಾರ ಹತ್ರ ಅಂದರೆ ಸಪೋರ್ಟ್ ಮಾ ಮಗಳಿಗೆ ನಾನು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡ್ತೀನಿ, ನಂಗೆ ವಿಡಿಯೋಕ್ಕೆ ಬರಲಿಕ್ಕೆ ಇಷ್ಟ ಇಲ್ಲ ಹಾಗೆ.
ಹಾಂ, ಹಾಗೆ.
ಹ್ಞೂ.
ಸೊ ಹಾಗೆಯೇ ನನಗೆ ಫುಲ್ ಸಪೋರ್ಟ್ ಇದ್ದಾರೆ. ನನಗೆ ಹೇಳ್ತಾರೆ ಹೇಗೆ ಬೇಕಾದರೂ ವೀಡಿಯೋ ಮಾಡು, ಅಂದರೆ ಹೇಗೆ ಎಲ್ಲಿ ಬೇಕಾದರೂ ವ್ಲಾಗ್ ಮಾಡು, ಎಲ್ಲದಕ್ಕೂ ಸಪೋರ್ಟ್ ಇದ್ದಾರೆ ನನಗೆ. ಬಟ್ ಅಮ್ಮನಿಗೆ ಅಂದರೆ ಒಂದು ವೀಡಿಯೋದಲ್ಲಿ ತೋರಿಸ್ಕೊಳ್ಬೇಕು, ಅಮ್ಮನನ್ನು ವೀಡಿಯೋ ವೀಡಿಯೋದಲ್ಲಿ ಕಾಣಬೇಕು, ಅದೆಲ್ಲ ಅಷ್ಟು ಆತು ಇಂಟ್ರೆಸ್ಟ್ ಇಜ್ಜಿ ಅರೆಗ್. ಪಂಡ ಅಕುಲು ಎಂಕ್ ಆರು ಎಂಕ್ ಫುಲ್ ಸಪೋರ್ಟ್ ಉಲ್ಲೆರ್. ಎಂಕ್ ಎಂಕ್ ಪನ್ಪೆರು ಬೋಡಾನಾತ್ ವೀಡಿಯೋ ಮಲ್ಪು, ವ್ಲಾಗ್ ಮಲ್ಪು, ಜಾದ ಬೋ ದಾದ ಬೋಡಾಂಡ್ಲ ಮಲ್ಪು. ಬಟ್ ಎಂಕ್ ವೀಡಿಯೋಡು ಈ ಒಯ್ಪೋತ್ರಿ, ಎನ್ನನು ವೀಡಿಯೋಕು ಒಯ್ಪೋ ಒಯ್ಪೋತ್ರಿ ಪನ್ಪೆರ ಅಕುಲು. ಅಂಚ ಬೊಕ್ಕ ಮಸ್ತ್ ಜನ ಕಮೆಂಟ್ ಮಲ್ತಿತ್ತೆರ್. ಸೊ ಅಂಚ ಕ್ಲಾರಿಟಿಗ್ ಬೋಡಾತ್ ಏನು ಅಮ್ಮಡ ಅವು ಪೂರ ಇಂಕುಲ್ನ ಕ್ವಶನ್ ಉಂಡತೆ ಅವು ಕೇನ್ನ.
ಆ್ಯಕ್ಚುಲಿ ಎನ್ನ ಅಮ್ಮ ಇತ್ತೆ ಬೋಡಂಡ್ಲ ಏನು ವೀಡಿಯೋ ಆಫ್ ಮಲ್ಪುವೆ, ಇತ್ತೆ ಬೋಡಂಡ್ಲ ತೂಲೆ ಏತ್ ಪಾತೆರುವೆರ್ ಏತ್ ಪಾತೆರುವೆರ್ ತೂಲೆ ಎನ್ನಟ. ಪಂಡ ಬೇತೆದಕಲ್ನಡ ಆತ್ ಪಾತೆರ್ಪುವೆರ್, ಎನ್ನಟ ಏತ್ ಕ್ಲೋಸ್ ಉಲ್ಲೆರ್ ಪಂಡ ಏನು ಪೂರೆಲ್ಲ ಶೇರ್ ಮಲ್ಪುವೆ ಎನ್ನ ಅಮ್ಮಡ. ಪೂರ ವಿಷಯಲ ಏನು ಶೇರ್ ಮಲ್ಪುವೆ. ದುಂಬುಲ ಆತೆ, ಕಾಲೇಜ್ ಪೋನಾಗ ಸ್ಕೂಲ್ಗೆ ಪೋನಾಗ ದಾದ ದಾದ ಆವೊಂತಿತ್ತುಂಡು ಅವು ಪೂರ ಏನು ಆತ್ ಕ್ಲೋಸ್ ಉಲ್ಲೆರ್, ಎಂಕ್ ಒಂಜಿ ಫ್ರೆಂಡ್ ಲೆಕ್ಕ ಉಲ್ಲೆರ್. ಬಟ್ ನಿಂಕುಲೆಗ್ ತೂನಗ ಯಬಾ ಒಂಜಿ ದಾದ ಡಾಟರ್ ಮದರ್ ಜಾದ ಕನೆಕ್ಷನ್ ಇದ್ದಿ ಅಂಚ ಪೂರ ಎನ್ನುವೆರ್. ಬಟ್ ಅಂಚ ಎನ್ನೊಡ್ಚಿ, ಎಂಕುಲು ಮಸ್ತ್ ಕ್ಲೋಸ್ ಉಲ್ಲ. ಬಟ್ ಅಮ್ಮ ವೀಡಿಯೋ ಏನು ವೀಡಿಯೋ ಸ್ಟಾರ್ಟ್ ಮಲ್ಪುನಾಗ ಅಕುಲು ಚೂರು ಅವಾಯ್ಡ್ ಮಲ್ಪುವೆರ್. ಅಂಚ ವೀಡಿಯೋಡು ಬರ್ರೆಗ ಆತ್ ಇಷ್ಟ ಇಜ್ಜಿ. ಐಕ ಅಮ್ಮ ಜಾಸ್ತಿ ತೆಲ್ಪುಜೆರ್ ಬೊಕ್ಕ ಪಾತೆರುಜೆರ್. ಸೊ ಆತೆ.